ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಬೇಕರಿ ಶೈಲಿಯ karasev ಮಾಡ್ತಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಸಿಂಪಲ್ಲಾಗಿ ಬ್ಯಾಚುಲರ್ಗೂ ಮಾಡ್ಬೋದು, ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ karasev bakery ಸ್ಟೈಲಲ್ಲಿ ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿವತ್ತು karasev ಮಾಡ್ತಿದ್ದೇನೆ ಬೇಕರಿ ಸ್ಟೈಲಲ್ಲಿ, ಮನೆಯಲ್ಲಿ ಸಿಂಪಲಾಗಿ ಮಾಡಿಕೊಳ್ಬೋದು. ಅದಕ್ಕೆ ಈಗ ಒಂದು 2 ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕಿಕೊಳ್ಬೇಕು. ಈ ಕಪ್ಪಿನಲ್ಲಿ ಒಂದು 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕಿಕೊಂಡಿದ್ದೇನೆ. 2 ಕಪ್ಪು ಕಡಲೆ ಹಿಟ್ಟಾದರೆ ಒಂದು ಅರ್ಧ ಕಪ್ಪು ಆಗುವಷ್ಟು ಅಕ್ಕಿ ಹುಡಿ ಹಾಕಿಕೊಳ್ಬೋದು. ಹಾಕಿಕೊಂಡ್ರೆ ಒಳ್ಳೆ ಗರಿ ಗರಿಯಾಗಿ ಬರ್ತದೆ. ಅಕ್ಕಿ ಹುಡಿ ಅರ್ಧ ಕಪ್ ಹಾಕಿಕೊಳ್ಳಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿಕೊಳ್ತಿದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇದು ಮೆಣಸಿನ ಹುಡಿ, ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಈಗ ಇದು ಮೆಣಸಿನ ಹುಡಿ, ಉಪ್ಪು ಇದೆಲ್ಲ ಹಾಕಿದ ಮೇಲೆ ಎಲ್ಲ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ನಾನು ಇದರೊಟ್ಟಿಗೆ ಬಿಸಿ ಎಣ್ಣೆಯನ್ನು ಸ್ವಲ್ಪ ಹಾಕಿಕೊಳ್ತಿದ್ದೇನೆ, ಮತ್ತು ಇದು ಬೆಣ್ಣೆಯನ್ನು ಹಾಕಿಕೊಳ್ತಿದ್ದೇನೆ. ಬೆಣ್ಣೆ ಹಾಕೋದ್ರಿಂದ ತುಂಬ ಟೇಸ್ಟಾಗಿರ್ತದೆ. ನಾನು ಸ್ವಲ್ಪ ಬೆಣ್ಣೆಯನ್ನು ಇದರೊಟ್ಟಿಗೆ ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಈಗ ನೋಡಿ, ಬೆಣ್ಣೆ ಹಾಕಿದ್ದೇನೆ. ಬೆಣ್ಣೆ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ನಿಮಗೆ ಬೆಣ್ಣೆ ಸಾಕು ಅಂತ ಹೇಳುವವರು ಬೆಣ್ಣೆ ಬೇಕಾದರೆ ಹಾಕಿಕೊಳ್ಬೋದು, ಎಣ್ಣೆ ಬಿಸಿ ಮಾಡಿ ಎಣ್ಣೆ ಬೇಕಾದರೂ ಹಾಕಿಕೊಳ್ಬೋದು. ನಾನು ಬೆಣ್ಣೆ ಹಾಕಿದ್ದೇನೆ ಸ್ವಲ್ಪ. ಅದೇ ರೀತಿ ನಾನು ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಿ ಸ್ವಲ್ಪ ಇದರೊಟ್ಟಿಗೆ ಹಾಕಿಕೊಳ್ತಿದ್ದೇನೆ. ನಿಮಗೆ ಬೆಣ್ಣೆ ಇಲ್ಲ, ಬೆಣ್ಣೆ ಬೇಡ ಅಂತ ಹೇಳುವವರು ಎಣ್ಣೆಯನ್ನು ಹಾಕಿಕೊಳ್ಬೋದು. ಎರಡು ಹಾಕೋದ್ರಿಂದ ತುಂಬ ಟೇಸ್ಟಾಗಿರ್ತದೆ ಅಂತೇಳಿ ನಾನು ಹಾಕಿಕೊಂಡದ್ದು. ಹಾಕಿದ ಮೇಲೆ ಹೀಗೆ ಕೈಯಲ್ಲಿ ಒಮ್ಮೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಈಗ ಎಣ್ಣೆ ಬಿಸಿ ಮಾಡಿದ್ದು ಮತ್ತು ಇದು ಸ್ವಲ್ಪ ಬೆಣ್ಣೆ ಎಲ್ಲ ಹಾಕಿ ಒಳ್ಳೆ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ಒಳ್ಳೆ ಬಂದಿದೆ. ಈಗ ಇದಕ್ಕೆ ಎಣ್ಣೆ ಇದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಗಟ್ಟಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸ್ಮೂತಾಗಿಯೇ ಇರಬೇಕು. ನೋಡಿ, ಒಳ್ಳೆ ಮಿಕ್ಸ್ ಮಾಡಿದ್ದೀನಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಒಳ್ಳೆ ಸ್ಮೂತ್ ಆಗುವವರೆಗೆ ಮಿಕ್ಸ್ ಮಾಡಿದ್ದೇನೆ. ತುಂಬ ಗಟ್ಟಿಯಾಗಬಾರ್ದು, ತುಂಬ ತೆಳುವಾಗಬಾರ್ದು. ಹಾಗೆ ಸ್ವಲ್ಪ ಸ್ಮೂತಾಗಿರ್ತದೆ, ಒಳ್ಳೆ ಬಿಡುವಾಗ, ಎಣ್ಣೆಯಲ್ಲಿ ಬಿಡುವಾಗ ಒಳ್ಳೆ ಬರ್ತದೆ. ಅದಕ್ಕೆ ಹಿಟ್ಟು ರೆಡಿಯಾಗಿದೆ. ಎಣ್ಣೆ ಬಿಸಿ ಆಗಬೇಕು. ಮತ್ತು ಇದು ಸೇವ್ ಮಾಡುವಂಥ ಅಚ್ಚಿ ತಗೊಂಡಿದ್ದೇನೆ. ನಿಮಗೆ ಸೇವಿದು ಅಚ್ಚಿ ತಗೊಂಡಿದ್ದೇನೆ, ಸ್ವಲ್ಪ ದೊಡ್ಡ ಈ ಥರ ಅಚ್ಚಿ. ನಿಮಗೆ ಯಾವುದು ಸಣ್ಣದು ಬೇಕಾದ್ರೆ ತಗೊಳ್ಬೋದು, ಇದಕ್ಕಿಂತ ದೊಡ್ಡದಲ್ಲಿ ಈ ಸೈಜಿದು ಬೇಕಾದ್ರೆ ತಗೊಳ್ಬೋದು. ಸೇವಿದ ಅಚ್ಚಿದು ಈಗ ಹಾಕಿಕೊಳ್ಳಿ. ಈಗ ಹಿಟ್ಟನ್ನು ಹಾಕಿಕೊಳ್ಬೇಕು. ತುಂಬ ಸುಲಭದಲ್ಲಿ ದಿಢೀರಾಗಿ ಮಾಡಿಕೊಳ್ಬೋದು. ಹಿಟ್ಟು ಹೀಗೆ ಸ್ಮೂತಾಗಿದ್ದರೆ ಒಳ್ಳೆ ಬರ್ತದೆ. ಹಾಗೆ ಈಗ ಎಣ್ಣೆ ಒಳ್ಳೆ ಬಿಸಿ ಆಗಬೇಕು ಮಾತ್ರ. ಎಣ್ಣೆ ಬಿಸಿಯಾಗಿದೆ. ಒಮ್ಮೆ ಹಾಕಿದ ಮೇಲೆ ಒಂದು ಎರಡು ಸುತ್ತು ಮಾಡಿದ್ದೇನೆ ಸಾಕು. ಇದು ಮೀಡಿಯಮ್ ಉರಿಯಲ್ಲಿ ಬೇಯಲಿ, ಸಣ್ಣ ಉರಿಯಲ್ಲಿ ಬೇಯಲಿ. ಹಾಕಿದ ಮೇಲೆ ಮೀಡಿಯಮ್ ಸಣ್ಣ ಉರಿಯಲ್ಲಿ ಬೇಯಲಿ, ಮತ್ತೆ ತಿರುಗಿಸಿ ಹಾಕಬೇಕು. ಮತ್ತು ಒಮ್ಮೆ ಒಂದು ಸುತ್ತು ಸ್ವಲ್ಪ ಮಾಡಿದರೆ ಸಾಕು, ಒಂದು ಸುತ್ತು ಮಾಡಿದರೆ ಸಾಕು, ಮತ್ತೆ ಒಮ್ಮೆ ಮಾಡಿಕೊಳ್ಬೇಕು. ಒಟ್ಟಿಗೆ ಮಾಡಿದರೆ ಒಳಗೆಲ್ಲ ಬೇಯುವುದಿಲ್ಲ. ಹಾಗೆ ಈಗ ಇದನ್ನು ತಿರುಗಿಸಿ ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲಿ ಬೇಯ್ತಾ ಉಂಟು. ಬಬ್ಬಲ್ಸ್ ಎಲ್ಲ ಕಮ್ಮಿ ಆಗಬೇಕು ನೋಡಿ. ಬಬ್ಬಲ್ಸ್ ಎಲ್ಲ ಕಮ್ಮಿ ಆದರೆ ಬೆಂದಿದೆ ಅಂತ. ಈಗ ಇದನ್ನೆಲ್ಲ ತೆಗೀರಿ, ಒಂದು ದೊಡ್ಡ ಪಾತ್ರೆಗೆ ಹಾಕಿಕೊಳ್ಬೇಕು. ಎಲ್ಲವನ್ನು ಇದೇ ರೀತಿ ಮಾಡಿಕೊಳ್ಬೇಕು. ಆಗ್ತಾ ಉಂಟು, ಇಷ್ಟು ಆಗಿದೆ. ಮತ್ತು ಲಾಸ್ಟಿಗೆ ನಾನು ಸ್ವಲ್ಪ ಕರಿಬೇವು ಹಾಕಿಕೊಳ್ಳುವಂತ, ಹಾಕಿದರೆ ಒಳ್ಳೆ ಪರಿಮಳ ಬರ್ತದೆ ಒಳ್ಳೆ. ಈಗ ಲಾಸ್ಟ್ ಇದು ಆಗಲಿ ನೋಡಿ, ಬೇಕ್ರಿ ಸ್ಟೈಲಲ್ಲಿ ಮನೇಲಿ ಎಷ್ಟು ಸುಲಭವಾಗಿ ಮಾಡಿಕೊಳ್ಬೋದು ಅಂತ. ತಿರುಗಿಸಿ ಹಾಕಿ ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ, ಅಷ್ಟು ಟೇಸ್ಟಾಗಿರ್ತದೆ. ಮೀಡಿಯಮ್ ಉರಿಯಲ್ಲಿ ಬೇಯಬೇಕು. ಈ ಬಬಲ್ಸ್ ಎಲ್ಲ ಕಮ್ಮಿ ಆಗೋವರೆಗೆ ಬೇಯಬೇಕು. ತಿರುಗಿಸಿ ಹಾಕಿ ಹಾಕಿ ಬೇಯಿಸ್ಕೊಳ್ಬೇಕು. ಎಲ್ಲ ಬೆಂದಿದೆ ಮತ್ತು ಬಬಲ್ಸ್ ಎಲ್ಲ ಕಮ್ಮಿ ಆಗಿದೆ. ಈಗ ಇದನ್ನೆಲ್ಲ ತೆಗೀರಿ ನೋಡಿ. ಈಗ ಸೇವು, ಖಾರ ಸೇವು ರೆಡಿಯಾಗಿದೆ. ಬೇಕ್ರಿ ಸ್ಟೈಲಲ್ಲಿ ಎಷ್ಟು ಸುಲಭವಾಗಿ ಮಾಡಿಕೊಳ್ಬೋದು ನೋಡಿ. ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಟುಕೊಳ್ಬೋದು. ಒಂದು ವಾರ 15 ದಿವಸವರೆಗೆ ಏನಾಗೋದಿಲ್ಲ, ಅಷ್ಟು ಕ್ರಿಸ್ಪಿಯಾಗಿದೆ. ಬೇಕಾದರೆ ಇದನ್ನು ಹೀಗೆ ಉಡಿ ಮಾಡಿ ಪೀಸ್ ಪೀಸ್ ಹೀಗೆ ಮಾಡಿ ಕೈಯಲ್ಲಿ ಇದು ಮಾಡಿ ಇಟ್ಟುಕೊಳ್ಬೋದು, ಇಲ್ಲ ಹೀಗೆ ಇಟ್ಟುಕೊಳ್ಬೋದು. ನೋಡಿ ಎಷ್ಟು ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಅಷ್ಟು ಒಳ್ಳೆ ಆಗಿ ಬಂದಿದೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಬೇಕರಿ ಸ್ಟೈಲ್ ಸೇವು ಮನೆಯಲ್ಲಿ ಮಾಡಿಕೊಳ್ಬೋದು ಸಿಂಪಲಲ್ಲಿ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.